Hi everyone, welcome back to Swathi channel. ಇವತ್ತು ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ. ಫಸ್ಟ್ ಟಿಪ್ ಏನು ಅಂತ ನೋಡೋ ಮುಂಚೆ ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಯಾವುದಾದ್ರೂ ಟಿಪ್ ಯೂಸ್ಫುಲ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಶುಗರ್ ಬಾಕ್ಸ್ ಆಗಿರ್ಬೋದು, ಏನಾದರೂ ಬೇಕ್ರಿಯಲ್ಲಿ ತಂದಿರೋಂಥ ಸ್ವೀಟ್ ಐಟಮ್ಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಹಾಕಿದ್ರೂ ಕೂಡ ಬೇಗ ನಮಗೆ ಶು ಇರುವೆಗಳನ್ನೋದು ಅದು ಆ ಬಾಕ್ಸ್ಗೆ ಬರುತ್ತೆ, ಇಲ್ಲ ಅಂದರೆ ಬೇಗ ಕೊಳ್ತೋಗುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ಪ್ಲಾಸ್ಟರನ್ನು ತಗೊಂಡು ಈ ಬಾಕ್ಸ್ಗೆ ನಾವು ಕ್ಯಾಪ್ ಹಾಕ್ತೀವಲ್ಲ, ಅಂಥ ಜಾಗದಲ್ಲಿ ಈ ರೀತಿ ಪ್ಲಾಸ್ಟರನ್ನು ಹಾಕಿ, ಆ ಬಾಕ್ಸ್ ಸುತ್ತಲೂ ಈ ರೀತಿ ಪ್ಲಾಸ್ಟರನ್ನು ಹಾಕಿ, ಹಾಕಿದ ನಂತರ ಒಂದು ಕ್ಯಾಪನ್ನು ಈ ರೀತಿಗೆ ಬಾಕ್ಸ್ಗೆ ಕ್ಲೋಸ್ ಮಾಡಿ ಇಡಿ. ಈ ರೀತಿ ಇಡೋದ್ರಿಂದ ನಮಗೆ ಇರುವೆಗಳನ್ನೋದು ಬರೋದಿಲ್ಲ, ಮತ್ತು ಫುಡ್ ಅನ್ನೋದು ಕೂಡ ವೇಸ್ಟ್ ಆಗದಿರ ಕ್ಲೀನಾಗಿ ಫ್ರೆಶ್ ಆಗಿ ಇರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ನಿಮಗೆ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಪ್ಲೀಸ್ ನನ್ನ ಕಡೆಯಿಂದ ಒಂದು ಸ್ಮಾಲ್ ರಿಕ್ವೆಸ್ಟು, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ ಟೂ ನೋಡೋಣ.
ಮನೆಯಲ್ಲಿ ಈ ರೀತಿ ಏಲಕ್ಕಿ ಇರುತ್ತಲ್ಲ, ಅದನ್ನು ಒಂದೆರಡು ತಗೊಳ್ಳಿ. ಎರಡು ತಗೊಂಡು ಚೆನ್ನಾಗಿ ಜಜ್ಜಿಬಿಡಿ. ಅದನ್ನು ಚೆನ್ನಾಗಿ ನಾವು ನೀರಿನಲ್ಲಿ ಕುದಿಸಬೇಕು. ಚೆನ್ನಾಗಿ ಕುದಿಸಿದ ನಂತರ ಆ ನೀರನ್ನು ಫಿಲ್ಟರ್ ಮಾಡ್ಕೊಳ್ಳಿ. ಫಿಲ್ಟರ್ ಮಾಡಿಕೊಂಡು ಬೆಳಗ್ಗೆ ನಾವು ಎದ್ದಿದ ತಕ್ಷಣ ಕಾಫಿ ಕುಡಿತೀವಲ್ಲ, ಕಾಫಿ ಬದಲಾಗಿ ಈ ನೀರನ್ನು ಕುಡೀರಿ. ಈ ನೀರನ್ನು ಕುಡಿಯೋದ್ರಿಂದ ಬಾಯಿ ಸ್ಮೆಲ್ ಅನ್ನೋದು ಬರೋದಿಲ್ಲ. ಸ್ವಲ್ಪ ಜನಕ್ಕೆ ತುಂಬಾ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತಲ್ಲ, ಆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ರೀತಿ ದಿನ ನಾವು ಕುಡಿಬೇಕು. ಈ ರೀತಿ ಕುಡಿಯೋದ್ರಿಂದ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬೇಗ ಹೋಗುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಪ್ಲೀಸ್ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ ತ್ರೀ, ನಾವು ಈ ರೀತಿ ತಲೆಗೆ ಆಯಿಲ್ ಆಗಿರ್ಬೋದು, ಕಲ್ಲರ್ ಆಗಿರ್ಬೋದು ಹಾಕ್ಕೊಂಡಿರ್ತೀವಿ. ಮತ್ತು ಈ ರೀತಿ ಪಿಲ್ಲೋ ಮೇಲೆ ಮಲಗಿದ್ರೆ ಈ ರೀತಿ ಕವರೆಲ್ಲ ಈ ರೀತಿ ಜಿಡಿ ಜಿಡಾಗಿ ಎಲ್ಲ ಆಯಿಲ್ ಎಲ್ಲ ಮೆತ್ಕೊಂಡು ಈ ರೀತಿ ಗಲೀಜಾಗಿ ಕಾಣಿಸುತ್ತೆ. ಮತ್ತು ಅದನ್ನು ವಾಶ್ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆ ರೀತಿ ಆಗದಿರ ಮನೆಯಲ್ಲಿ ಈ ರೀತಿ ವೇಸ್ಟ್ ಆಗಿರೋಂಥ ಟೀ ಶರ್ಟು ಇಲ್ಲ ಟಾಪ್ಸು ಏನಾದರೂ ಇರುತ್ತಲ್ಲ, ಅದನ್ನು ಈ ರೀತಿ ಪಿಲ್ಲೋಗೆ ಕ್ಲೀನಾಗಿ ಹಾಕಿ ಈ ರೀತಿ ಹಾಕ್ಕೊಂಡು ನಾವು ಆಯಿಲ್ ಇಡುವಾಗ ಇಲ್ಲಾಂದರೆ ಕಲ್ಲರ್ ಹಾಕ್ಕೊಳ್ಳುವಾಗ ಮಲಗಬೇಕಾದ್ರೆ ಈ ರೀತಿ ಹಳೆ ಟೀ ಶರ್ಟ್ ಹಾಕ್ಕೊಂಡು ಪಿಲ್ಲೋಗೆ ನಾವು ಮಲಗಿದ್ರೆ ಆಯಿಲೆಲ್ಲ ಈ ಹಳೆ ಟೀ ಶರ್ಟ್ಗೆ ಮೆತ್ಕೊಳ್ಳುತ್ತೆ. ಮತ್ತು ನೀವು ಬೇಕಾದರೆ ವಾಶ್ ಮಾಡ್ಕೊಬೋದು, ಇಲ್ಲ ಬೇಡ ಅಂದರೆ ಬಿಸಾಕ್ಬೋದು. ಈ ರೀತಿ ಒಂದ್ಸರಿ ಟ್ರೈ ಮಾಡಿ. ನಮ್ಮ ಪಿಲ್ಲೋಗೆ ಸ್ವಲ್ಪ ಕೂಡ ಆಯಿಲ್ ಅನ್ನೋದು ಮೆತ್ಕೊಳ್ಳೋದಿಲ್ಲ. ನಿಮಗೆ ಈ ಟಿಪ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಒಂದು ಟಿಪ್ ಆದರೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಟಿಪ್ ನಂಬರ್ ಫೋರ್, ನಾನಿಲ್ಲಿ ಒಂದು ಟೊಮೆಟೊವನ್ನು ತಗೊಂಡಿದ್ದೀನಿ. ಟೊಮೆಟೊವನ್ನು ಅರ್ಧಕ್ಕೆ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಹಣ್ಣಾಗಿರುತ್ತಲ್ಲ, ಅದನ್ನು ಈ ರೀತಿ ಅರ್ಧಕ್ಕೆ ಕಟ್ ಮಾಡ್ಕೊಳ್ಳಿ. ಅರ್ಧಕ್ಕೆ ಕಟ್ ಮಾಡಿಕೊಂಡಿದ್ದ ನಂತರ ಅರ್ಧ ಕಟ್ ಮಾಡಿರ್ತೀವಲ್ಲ, ಆ ಟೊಮೆಟೊಗೆ ಸ್ವಲ್ಪ ಶುಗರನ್ನು ಹಾಕ್ಕೊಳ್ಳಿ. ಮತ್ತು ಒಂದು ಸ್ಪೂನಷ್ಟು ಕಾಫಿ ಪೌಡರನ್ನು ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಂಡು ದಿನ ನಾವು ವಾರಕ್ಕೊಂದು ಸರಿ ಎರಡು ಸಾರಿ ನಾವು ಫೇಸ್ಗೆ ಅಪ್ಲೈ ಮಾಡಿಕೊಂಡು ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಒಳ್ಳೆ ಫೇಶಿಯಲ್ ಗ್ಲೋ ಅನ್ನೋದು ಬರುತ್ತೆ. ಮತ್ತು ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ, ಬ್ರೈಟ್ನೆಸ್ ಅನ್ನೋದು ಬರುತ್ತೆ. ನಾವು ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ಪಾರ್ಲರ್ಗೆ ಹೋಗಿ ಫೇಶಿಯಲ್ಸ್ ಇವೆಲ್ಲ ಮಾಡ್ಕೊತಾ ಇರ್ತೀವಿ. ಫೇ ಅದೆಲ್ಲ ಆಗದಿರ ಮನೆಯಲ್ಲೇ ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಈ ರೀತಿ ಪ್ರಿಪೇರ್ ಮಾಡಿಕೊಂಡು ಒಂದು ಸ್ಕ್ರಬ್ಬರ್ ಥರ ನಾವು ಮಸಾಜ್ ಮಾಡಿಕೊಂಡ್ರೆ ನಮಗೆ ಫೇಸ್ ಮೇಲೆ ಟ್ಯಾನ್ ಎಲ್ಲ ರಿಮೂವ್ ಆಗಿ ಡರ್ಟ್ ಸ್ಕಿನ್ಸ್ ಎಲ್ಲ ಹೋಗಿ ನಮಗೆ ಫೇಶಿಯಲ್ ಲುಕ್ ಅನ್ನೋದು ಬರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ. ಟಿಪ್ ನಂಬರ್ ಫೈವ್, ನಾವು ಈ ರೀತಿ ರಬ್ಬರ್ ಬ್ಯಾಂಡ್ಸನ್ನು ಯೂಸ್ ಮಾಡ್ತಾ ಇರ್ತೀವಿ. ಯೂಸ್ ಮಾಡಿ ಮಾಡಿ ಈ ರೀತಿ ಅದು ಎಲಾಸ್ಟಿಕ್ ಅನ್ನೋದು ಲೂಸ್ ಆಗಿಬಿಟ್ಟು ಈ ರೀತಿ ಅಗಲ ಆಗುತ್ತೆ. ಇದನ್ನು ಮತ್ತೆ ನಾವು ಜಡೆಗೆ ಹಾಕ್ಕೋಬೇಕಂದ್ರೆ ಒಂದು ನಾಲ್ಕು ಸುತ್ತಾದರೂ ಆಗಬೇಕು. ಅದಾಗ್ದಿರ ನಾವು ಸಿಂಪಲ್ಲಾಗಿ ಈ ರೀತಿ ಟ್ರೈ ಮಾಡಿಕೊಂಡ್ರೆ ಮತ್ತು ನಮಗೆ ಹೊಸದಂತೆ ಆಗುತ್ತೆ. ಮತ್ತು ಎರಡೇ ಸುತ್ತಿಗೆ ನಾವು ಜಡೆಗೆ ಹಾಕ್ಕೋಬೋದು. ಈ ರೀತಿ ಚೆನ್ನಾಗಿ ಸ್ವಲ್ಪ ನೀರನ್ನು ತಗೊಂಡು ಚೆನ್ನಾಗಿ ಆ ರಬ್ಬರ್ ಬ್ಯಾಂಡನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಆ ನೀರಿನಲ್ಲಿ ಚೆನ್ನಾಗಿ ಕುದಿಸಿದ ನಂತರ ನಾವು ನೀವೇ ನೋಡ್ಬೋದು ಅದರ ರಿಸಲ್ಟ್ ಯಾವ ರೀತಿ ಬರುತ್ತಂತ. ಒಂದು ಅರ್ಧ ಗಂಟೆ ನಾವು ಈ ರೀತಿ ಚೆನ್ನಾಗಿ ಆ ರಬ್ಬರ್ ಬ್ಯಾಂಡನ್ನು ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಕುದಿಸ್ಬೇಕು. ಈ ರೀತಿ ಕುದಿಸೋದ್ರಿಂದ ನಮಗೆ ಆ ರಬ್ಬರ್ ಬ್ಯಾಂಡ್ ಅನ್ನೋದು ಮತ್ತು ನಾರ್ಮಲ್ ಆಗಿ ಬರುತ್ತೆ. ಮತ್ತು ನಾವು ನಾಲ್ಕು ಸುತ್ತ ಹಾಕ್ಕೊಂಡು ರಬ್ಬರ್ ಬ್ಯಾಂಡು ನಾವು ಎರಡೇ ಸುತ್ತಿಗೆ ನಾವು ಜಡೆ ಅನ್ನೋದು ಹಾಕ್ಕೋಬೋದು. ಮತ್ತು ನಮಗೆ ಆ ರಬ್ಬರ್ ಬ್ಯಾಂಡ್ಗೆ ಏನಾದರೂ ಗಲೀಜಿದ್ರು ಇಲ್ಲಾಂದರೆ ಆಯಿಲೆಲ್ಲ ಹಾಕ್ಕೊಂಡಿರ್ತೀವಿ, ಆಗ ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಳುವಾಗ ಅದ್ರ ಮೇಲೆ ಜಿಡ್ಡೆಲ್ಲ ಇರುತ್ತೆ, ಅದು ಕೂಡ ಸಹ ಕ್ಲೀನಾಗೆ ಹೋಗುತ್ತೆ. ಈ ರೀತಿ ಚೆನ್ನಾಗಿ ಕುದಿಸಿದ ನಂತರ ತೋರಿಸ್ತೀನಿ ನೋಡಿ, ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ ರಬ್ಬರ್ ಬ್ಯಾಂಡು, ಮತ್ತು ನಮಗೆ ಎಕ್ಸ್ಪೆಂಡ್ ಆಗೋದಿಲ್ಲ. ಈ ರೀತಿ ಎರಡು ಸುತ್ತಿಗೆ ನಾವು ಜಡೆಯನ್ನು ಹಾಕ್ಬೋದು.
ನೋಡಿದ್ರಲ್ಲ, ನಿಮಗೆ ಟಿಪ್ಸ್ ಹೇಗನ್ನಿಸ್ತು? ಒಂದಾದರೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.